Hello friends, welcome to Bharati's Hobby. ಸ್ನೇಹಿತರೆ, ಮೂಲಂಗಿ ಪಲ್ಯವನ್ನು ನೀವು ಹೀಗೆ ಮಾಡಿ. ಇದು ಚಪಾತಿಗೆ, ರೊಟ್ಟಿಗೆ ಹಾಗೆ ಅನ್ನಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಈರುಳ್ಳಿಯನ್ನು ಸೇರಿಸದೇ ಇರೋದ್ರಿಂದ ಹಬ್ಬದ ದಿನಗಳಲ್ಲಿ ಹಾಗೆ ಉಪವಾಸದ ದಿನಗಳಲ್ಲೂ ಕೂಡ ಇದನ್ನು ನೀವು ತಿನ್ಬೋದು. ಸ್ನೇಹಿತರೆ, ನಾನು ಮೂಲಂಗಿ ಪಲ್ಯ ಮಾಡಲಿಕ್ಕೆ ನೋಡಿ ಎರಡನ್ನೇ ತೆಗೆದುಕೊಂಡಿದ್ದೇನೆ, ಅಂದರೆ ಸ್ವಲ್ಪನೇ ಮಾಡ್ತಾಯಿದ್ದೇನೆ. ಹಾಗೆ ಇದರ ಜೊತೆಯಲ್ಲಿ ತುಂಬ ಚೆನ್ನಾಗಿ ಹಣ್ಣಾದ ಒಂದು ಟೊಮೆಟೊವನ್ನು ತೆಗೆದುಕೊಳ್ಬೇಕು. ಆನಂತರ ನೋಡಿ ಮತ್ತೆ ಒಂದು ಕ್ಯಾಪ್ಸಿಕಮನ್ನು ತೆಗೆದುಕೊಳ್ಬೇಕು. ಓಕೆ, ಇವನ್ನೆಲ್ಲ ಚೆನ್ನಾಗಿ ತೊಳೆದು ಈಗ ನಾನು ಕಟ್ ಮಾಡ್ಕೊಂಡು ಬಂದಿದ್ದೇನೆ. ನೋಡಿ, ಮೂಲಂಗಿಯನ್ನು ಕಟ್ ಮಾಡಿದ್ದೇನೆ, ಹಾಗೆ ಟೊಮೆಟೊವನ್ನು ಕಟ್ ಮಾಡಿದ್ದೇನೆ ಮತ್ತು ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಸ್ಟವ್ ಮೇಲೆ ನೋಡಿ ಒಂದು ಕಡಾಯಿಯನ್ನು ಇಟ್ಟಿದ್ದೇನೆ. ಅದಕ್ಕೀಗ ನಾನು ಎಣ್ಣೆಯನ್ನು ಹಾಕಿದ್ದೇನೆ. ನಾನಿಲ್ಲಿ ಸಾಸಿವೆ ಎಣ್ಣೆ ಹಾಕಿದ್ದೇನೆ. ನೀವು ಯಾವುದೇ ಅಡುಗೆ ಎಣ್ಣೆಯನ್ನು ಕೂಡ ಇಲ್ಲಿ ಬಳಸ್ಬೋದು. ಸ್ನೇಹಿತರೆ, ನಾನಿಲ್ಲಿ 2 ಸ್ಪೂನನ್ನು ಹಾಕಿದ್ದೇನೆ. ಕಡಾಯಿ ಚಿಕ್ಕದಾಗಿರೋದ್ರಿಂದ ತುಂಬ ಅಂತ ನಿಮಗೆ ಕಾಣಿಸ್ಬೋದು. ಈಗ ಕಡಾಯಿ ಬಿಸಿ ಆದ ಹಾಗೆ ಅರ್ಧ ಸ್ಪೂನು ಸಾಸಿವೆಯನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಸಾಸಿವೆ ಸಿಡಿದ ಕೂಡಲೇ ನೋಡಿ ಸುಮಾರು 1 ಸ್ಪೂನಷ್ಟು ಚನಾ ದಾಲ್ವನ್ನು, ಕಡಲೆಬೇಳೆಯನ್ನು ಹಾಕಿದ್ದೇನೆ. ಆನಂತರ ಸ್ವಲ್ಪ ಕರಿಬೇವು ಮತ್ತು ಡ್ರೈ ಚಿಲ್ಲಿ ಪೀಸ್ಗಳನ್ನು ಸೇರಿಸಿದ್ದೇನೆ. ನೋಡಿ, ಕಡಲೆಬೇಳೆ ಇಲ್ಲಿ ಕೆಂಪಗಾಗಿ ಫ್ರೈ ಆಗಿದೆ. ಸೊ ನಾನೀಗ ಇಲ್ಲಿ ಟೊಮೆಟೊ ಪೀಸ್ಗಳನ್ನು ಇದಕ್ಕೆ ಹಾಕಿ ಫ್ರೈ ಮಾಡ್ತೇನೆ. ಫ್ರೆಂಡ್ಸ್, ಇಲ್ಲಿ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಹಾಗೆ ಫ್ರೈ ಮಾಡ್ತಾಯಿರಿ. ಸ್ನೇಹಿತರೆ, ಮೂಲಂಗಿಯ ಕಾಮನ್ ಪಲ್ಯ ಮಾಡೋದಕ್ಕಿಂತ ನೋಡಿ ಈ ಥರ ಮಾಡಿದ್ರೆ ಇದನ್ನು ಚಪಾತಿಗೂ ತಿಂದರೂ ಕೂಡ ತುಂಬ ಟೇಸ್ಟಿಯಾಗುತ್ತೆ. ಎಲ್ಲ ಪಲ್ಯಕ್ಕೂ ಕಾಯಿ ತುರಿಯನ್ನು ತುಂಬ ಹಾಕಿ ಮಾಡೋದು ನಮ್ಮ ಕರಾವಳಿ ಕಡೆಗೆ ಸಾಮಾನ್ಯ. ಆದರೆ ಈ ಥರ ಪಲ್ಯ ಮಾಡಿ ನೋಡಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಯಿತು. ಅಂದರೆ ಪೂರ್ತಿಯಾಗಿ ಅದು ಕರಗಬೇಕಂತಿಲ್ಲ, ಸ್ವಲ್ಪ ಸಾಫ್ಟ್ ಆದ ನಂತರ ನೋಡಿ ಮೂಲಂಗಿ ಪೀಸ್ಗಳನ್ನು ಅದಕ್ಕೆ ಸೇರಿಸಿ ಫ್ರೈ ಮಾಡ್ತಿದ್ದೇನೆ. ಜಸ್ಟ್ ಮೂಲಂಗಿ ಪೀಸ್ಗೆ ಈ ಟೊಮೆಟೊ ಪೀಸ್ಗಳು ಸ್ವಲ್ಪ ಅಪ್ಲೈ ಆಗಲಿ. ಮೂಲಂಗಿ ಪೀಸ್ಗಳನ್ನು ಕಡಾಯಿಗೆ ಹಾಕಿದ ತಕ್ಷಣವೇ ನೀರು ಹಾಕೋದು ಬೇಡ, ಸ್ವಲ್ಪ ಈ ಟೊಮೆಟೊನಲ್ಲಿ ಫ್ರೈ ಆಗಲಿ. ನೋಡಿ, ಸ್ವಲ್ಪ ಒಂದು ಅರ್ಧ ನಿಮಿಷ ಹೀಗೆ ಫ್ರೈ ಮಾಡಿ ಆದ ನಂತರ ನೋಡಿ ಈಗ ಅರ್ಧ ಕಪ್ಪು ನೀರನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಈಗ ಕಡಾಯಿಯನ್ನು ಮುಚ್ಚಿಟ್ಟು ಬಾಯ್ಲ್ ಮಾಡಬೇಕು. ಸ್ಟವ್ ಲೋ ಹೀಟ್ನಲ್ಲೇ ಇರಲಿ. ಒಂದು ಅರ್ಧ ನಿಮಿಷದ ನಂತರ ನೋಡಿ ಮತ್ತೆ ಓಪನ್ ಮಾಡ್ತಾ ಇದ್ದೇನೆ. ಈಗ ಸ್ವಲ್ಪ ಸಾಫ್ಟ್ ಆಗಿದೆ. ಈಗ ನಾವು ಕ್ಯಾಪ್ಸಿಕಮ್ ಪೀಸ್ಗಳನ್ನು ಇದಕ್ಕೆ ಸೇರಿಸಬೇಕು. ಹಾಗೆ ಸ್ವಲ್ಪ ಅಂದರೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪೌಡ್ರನ್ನು ಹಾಕಿದ ನಂತರ ನೋಡಿ ಕ್ಯಾಪ್ಸಿಕಮ್ ಪೀಸ್ಗಳನ್ನು ಹಾಕ್ತಾ ಇದ್ದೇನೆ. ಆನಂತರ ನೋಡಿ ಅರ್ಧ ಸ್ಪೂನ್ನಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ತಿದ್ದೇನೆ. ಈಗ ಸರಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಈ ಪಲ್ಯಕ್ಕೆ ಕಾಯಿ ಹಾಕೋದೇ ಬೇಡ, ಇಷ್ಟೇ ಇದಕ್ಕೆ ಸೇರಿಸುವಂಥ ವಸ್ತುಗಳು. ಈಗ ಇದು ಹಾಕಿದ ನೀರು ಆರುವವರೆಗೆ ಬಾಯ್ಲ್ ಆಗಬೇಕು. ಮತ್ತೆ ನೀರು ಹಾಕೋದು ಬೇಡ, ಮೊದಲು ಹಾಕಿದ ನೀರೇ ಈಗ ಸಾಕಾಗುತ್ತೆ. ಅಂದರೆ ಆ ನೀರೆಲ್ಲ ಪೂರ್ತಿಯಾಗಿ ಆರಬೇಕು. ಸೊ ಮತ್ತೆ ಈಗ ಲೋ ಫ್ಲೇಮ್ನಲ್ಲಿ ಅಥವಾ ಲೋ ಹೀಟ್ನಲ್ಲಿ ಸ್ಟವನ್ನು ಇಟ್ಟು ನೋಡಿ ಪಾತ್ರೆಯನ್ನು ಮುಚ್ತಾ ಇದ್ದೇನೆ. ಫ್ರೆಂಡ್ಸ್, ನೀವು ಬೇಗ ಇದರ ಲಿಡ್ಡನ್ನು ತೆಗೆದು ನೋಡಬೇಕು, ಇಲ್ಲಾಂದರೆ ಇಲ್ಲಿ ನೀರು ನಾವು ಕಡಿಮೆ ಹಾಕಿರೋದ್ರಿಂದ ಪಲ್ಯ ಸೀದು ಹೋಗುವ ಚಾನ್ಸಸ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಘಮ ಘಮ ಎನ್ನುವ ಪಲ್ಯ ರೆಡಿಯಾಗಿದೆ. ನಿಮಗೆ ಇಲ್ಲಿ ಸ್ವಲ್ಪ ಹುಳಿ ಜಾಸ್ತಿ ಬೇಕು ಅಂದರೆ 2 ಟೊಮೆಟೊವನ್ನು ಕೂಡ ಸೇರಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಟೇಸ್ಟಿಯಾದ ಮೂಲಂಗಿ ಪಲ್ಯದ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.